ನಮಸ್ಕಾರ. ಈ ನೇಹ ಹೆಣ್ಮಗಳಿಗೆ ಖಂಡಿತ ನ್ಯಾಯ ಸಿಗಲೇಬೇಕು. ತುಂಬಾ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ ಆ ಪಾಪಿ, ಕಚಿಡ, ಕಂತ್ರಿ, ಬೇವರ್ಸಿ ಸೋಳೆ ಮಗ. ಇಂಥ ನನ್ನ ಮಕ್ಕಳಿಗೆ ನಿಜಕ್ಕೂ ಕೂಡ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ಇದೆಯಲ್ಲ, ಆತ ಸರ್ಕಾರದ ಪ್ರಕಾರ ಮನೆಯೇ ಉಳಿಸ್ಬಿಡ್ಬೇಕು. ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಕೇವಲ ಆಗುತ್ತೆ ನನ್ನ ಮಕ್ಕಳಿಗೆ. ಇವ್ರ ಮನೆ ಹೆಣ್ಮಕ್ಳಿಗೆ ಹಿಂಗೆ ಮಾಡ್ತಿದ್ದೆ ನಾನು. ಅದು ಮಾಸ್ಕ್ ಹಾಕೊಂಬಂದು ಬೇರೆ ಮಾಡ್ತಾನೆ. ಇಲ್ಲಿ ನೋಡ್ತಿರಲ್ಲ, ಇದೆಲ್ಲ ಅವರ ಅಂತಿಮ ಯಾತ್ರೆ, ನೇಹ ಅವರ ಅಂತಿಮ ಯಾತ್ರೆ ನಡೀತಿರೋದಂಥದ್ದು. ಹಾಗೆ ತುಂಬ ದೊಡ್ಡ ಮಟ್ಟಿಗೆ ಸ್ಟ್ರೈಕ್ ಕೂಡ ನಡೀತಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಂಥ ಹೇಳಿಕೆಗೂ ಕೂಡ ಸಾಕಷ್ಟು ಈಗ ವಿರೋಧ ಕೂಡ ವ್ಯಕ್ತವಾಗಿದೆ. ತುಂಬಾ ಕೇರ್ಲೆಸ್ ಆಗಿ ಮಾತಾಡುವಂಥ ಸ್ಟೇಟ್ಮೆಂಟ್ ಕೊಡುವಂಥದ್ದು ಸ್ವಲ್ಪ ರಾಜಕಾರಣಿಗಳು ಯೋಚನೆ ಮಾಡಬೇಕು. ನಂತರ ಇದರಲ್ಲೂ ರಾಜಕೀಯ ಮಾಡೋಕೆ ಹೊರಟಿದಾರಲ್ಲ ಕೆಲವರು, ಆಹಾ, ದೊಡ್ಡ ನಮಸ್ಕಾರ ಕಣ್ರಪ್ಪ. ರಾಜಕೀಯದವ್ರು ರಾಜಕೀಯದ ಬುದ್ಧಿನೇ ಮಾಡ್ತಾ ಹೋಗ್ತೀರಿ ಈಗಲೂ. ದಯವಿಟ್ಟು ಇವನ್ನೆಲ್ಲ ಸ್ವಲ್ಪ ಬಿಟ್ಟು, ಆ ಹೆಣ್ಣುಮಗ್ಳಿಗೆ ಒಬ್ಳಿಗೆ ಅನ್ಯಾಯ ಆಗಿದೆ, ಒಂದು ಹೆಣ್ಣುಮಗ್ಳಿಗೆ ನೋವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ, ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋದು ಬಿಟ್ಬಿಟ್ಟು ಅದರಲ್ಲೂ ಓ ನಮ್ಮ ಸರ್ಕಾರ ಇದ್ದಾಗ ಆಗಲಿಲ್ವ, ಅವ್ರ ಸರ್ಕಾರ ಇದ್ದಾಗ ಆಗಲಿಲ್ಲ, ನಮ್ದು ಆಗಲಿಲ್ವಾ, ಏನಪ್ಪ ಏನು ಹೇಳಬೇಕು, ನನಗಂತೂ ನಿಜಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಒಂದು ಹೆಣ್ಣುಮಗಳು ಸತ್ತಿದ್ದಾಳೆ ಅನ್ನೋ ಒಂದು ಕನಿಕರನ ಆದರೂ ಆಗ್ತಿದೆಯಾ? ಆ ಒಬ್ಬರು ಈಗ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನನಗೆ. ಆ ಹೆಣ್ಮಗಳು ನಿಜಕ್ಕೂ ಕೂಡ ಅದ್ಯಾರೋ ನಟಿ ಅಂತೆ ಮಾತಾಡಿರೋದು, ಪ್ರಿಯಾ ಅಂತ ಏನೋ, ಅವರು ಮಾತಾಡಿರೋ ಒಂದೊಂದು ಮಾತು ಕೂಡ ಸತ್ಯ. ಪ್ರತಿಯೊಬ್ಬರ ರಾಜಕಾರಣಿಗೂ ಕೂಡ ಮಖಕ್ಕೆ ಹೋಗ್ದಂಗೆ ಮಾತಾಡಿದ್ದಾರೆ ನಿಜವಾಗ್ಲು.